ಇರಾನಿನ ಗಾಳಿಯಲ್ಲಿ ಈಗ ಗಂಭೀರತೆ ತುಂಬಿಕೊಂಡಿದೆ. ಒಂದು ರಾಷ್ಟ್ರ ಪ್ರಮುಖ ಘಟ್ಟದ ಅಂಚಿನಲ್ಲಿ ನಿಂತಿರುವುದನ್ನು ವಿಶ್ವ ಕಣ್ಣಾರೆ ನೋಡುತ್ತಿದೆ. ಇತ್ತೀಚಿನ ಸೈನಿಕ ಸಂಘರ್ಷಗಳು ಮತ್ತು ಆಂತರಿಕ ಬಿಕ್ಕಟ್ಟುಗಳು ತೀವ್ರಗೊಂಡಿರುವ ಈ ಪರಿಸ್ಥಿತಿಯಲ್ಲಿ ಇರಾನಿನಲ್ಲಿ ಪೂರ್ಣ ಪ್ರಮಾಣದ ಕ್ರಾಂತಿ ಉಂಟಾಗುವ ಸಂಭವವಿದೆಯೇ ಎಂಬುದೇ ಈಗಿನ ಪ್ರಮುಖ ಪ್ರಶ್ನೆ. ಇದನ್ನು ಸರಿಯಾಗಿ ಅರ್ಥಮಾಡಿಕೊಳ್ಳಲು ಈಗ ಇಸ್ಲಾಮಿಕ್ ರಿಪಬ್ಲಿಕ್ ಅನ್ನು ಒಳಗಿನಿಂದ ಕುಸಿಯಿಸುತ್ತಿರುವ ತೀವ್ರವಾದ ಮೂಲಭೂತ ದೌರ್ಬಲ್ಯಗಳನ್ನು, ಜನಸಾಮಾನ್ಯರಲ್ಲಿ ವೇಗವಾಗಿ ಬೆಳೆಯುತ್ತಿರುವ ಅಸಂತೋಷವನ್ನು ಮತ್ತು ಪ್ರಚಂಡವಾದ ಶಕ್ತಿಯ ಮಿಲಿಟರಿ ಇರಾನಿನ ಗಾಳಿಯಲ್ಲಿ ಈಗ ಗಂಭೀರತೆ ತುಂಬಿಕೊಂಡಿದೆ. ಒಂದು ರಾಷ್ಟ್ರ ಪ್ರಮುಖ ಘಟ್ಟದ ಅಂಚಿನಲ್ಲಿ ನಿಂತಿರುವುದನ್ನು ವಿಶ್ವ ಕಣ್ಣಾರೆ ನೋಡುತ್ತಿದೆ. ಇತ್ತೀಚಿನ ಸೈನಿಕ ಸಂಘರ್ಷಗಳು ಮತ್ತು ಆಂತರಿಕ ಬಿಕ್ಕಟ್ಟುಗಳು ತೀವ್ರಗೊಂಡಿರುವ ಈ ಪರಿಸ್ಥಿತಿಯಲ್ಲಿ ಇರಾನಿನಲ್ಲಿ ಪೂರ್ಣ ಪ್ರಮಾಣದ ಕ್ರಾಂತಿ ಉಂಟಾಗುವ ಸಂಭವವಿದೆಯೇ ಎಂಬುದೇ ಈಗಿನ ಪ್ರಮುಖ ಪ್ರಶ್ನೆ. ಇದನ್ನು ಸರಿಯಾಗಿ ಅರ್ಥಮಾಡಿಕೊಳ್ಳಲು ಈಗ ಇಸ್ಲಾಮಿಕ್ ರಿಪಬ್ಲಿಕ್ ಅನ್ನು ಒಳಗಿನಿಂದ ಕುಸಿಯಿಸುತ್ತಿರುವ ತೀವ್ರವಾದ ಮೂಲಭೂತ ದೌರ್ಬಲ್ಯಗಳನ್ನು, ಜನಸಾಮಾನ್ಯರಲ್ಲಿ ವೇಗವಾಗಿ ಬೆಳೆಯುತ್ತಿರುವ ಅಸಂತೋಷವನ್ನು ಮತ್ತು ಪ್ರಚಂಡವಾದ ಶಕ್ತಿಯ ಮಿಲಿಟರಿ ಅತಿಯಾದ ವಿಸ್ತರಣೆ ಮತ್ತು ಮೂಲಭೂತ ಸೇವೆಗಳ ಕೊರತೆಯಿಂದಾಗಿ ಹೇಗೆ ಅಧಿಕಾರ ಶಾಸನಗಳು ಪತನಗೊಳ್ಳುತ್ತವೆ ಎಂಬ ಐತಿಹಾಸಿಕ ಮಾದರಿಗಳನ್ನು ಗಮನಿಸಿ ವಿಶ್ಲೇಷಿಸಬೇಕಾಗುತ್ತದೆ. ಈ ಪರಿಸ್ಥಿತಿಯನ್ನು ಇನ್ನಷ್ಟು ಅಶಾಂತಗೊಳಿಸುತ್ತಿರುವ ಪ್ರಮುಖ ಅಂಶವೆಂದರೆ, ಈಗ ತನಕ ಸರ್ಕಾರದ ನಿಷ್ಕಳಂಕ ಅಭಿಮಾನಿಗಳಾಗಿ ಇದ್ದವರೇ ಸರ್ಕಾರದ ತೀರ್ಮಾನಗಳ ವಿರುದ್ಧ ಬಹಿರಂಗವಾಗಿ ಪ್ರಶ್ನೆಗಳನ್ನು ಎತ್ತಲು ಪ್ರಾರಂಭಿಸಿದ್ದಾರೆ. ಇವರು ಸಾಮಾನ್ಯ ಸುಧಾರಣಾವಾದಿ ಟೀಕಾಕಾರರು ಅಲ್ಲ, ಬದಲಾಗಿ ವರ್ಷಗಳ ಕಾಲ ಸರ್ಕಾರದ ನೀತಿಗಳನ್ನು ಸಮರ್ಥಿಸುತ್ತಿದ್ದ ನಿಷ್ಠಾವಂತರು. ಇವರ ಅಚಾನಕ್ ತಿರುಗಿ ಬಿದ್ದಿರುವುದು ಸರ್ಕಾರದ ಹಳೆಯ ನಿಯಂತ್ರಣ ಯಂತ್ರಗಳೇ ಈಗ ಕೆಲಸ ಮಾಡುತ್ತಿಲ್ಲ ಎಂಬ ದೊಡ್ಡ ರಾಜಕೀಯ ಬದಲಾವಣೆಯ ಸೂಚನೆ. ಇತ್ತೀಚಿನ ಯುದ್ಧಗಳಲ್ಲಿ ಇರಾನಿಗೆ ಆಗಿರುವ ಮಾನವೀಯ ಹಾಗೂ ತಂತ್ರಾತ್ಮಕ ನಷ್ಟಗಳು ಭಯಾನಕವಾಗಿವೆ. ಇರಾನಿನ ಅತ್ಯಂತ ಶಕ್ತಿಶಾಲಿ ರಾಜಕೀಯ ಹಾಗೂ ಸೈನಿಕ ಶಕ್ತಿಯಾದ Islamic Revolutionary Guard Corps I R G C ಭಾರೀ ನಷ್ಟಗಳನ್ನು ಅನುಭವಿಸಿದೆ. ಉನ್ನತ ಸೇನಾ ಅಧಿಕಾರಿಗಳು, ಪ್ಯಾರಾಮಿಲಿಟರಿ ನಾಯಕರು ಮತ್ತು ಪ್ರಮುಖ ತಂತ್ರಜ್ಞರು, ಎಲ್ಲ ರಾಷ್ಟ್ರದ ಪ್ರಾದೇಶಿಕ ಪ್ರಭಾವದ ಮೆಲುಕು ನೀಡುತ್ತಿದ್ದವರು ಅನೇಕರು ಕೊಲ್ಲಲ್ಪಟ್ಟಿದ್ದಾರೆ. ಇದರಿಂದ ಮಾತ್ರವಲ್ಲ, ಹಿಜ್ಬುಲ್ಲಾ ಹಾಗೂ ಇರಾದ ಬೆಂಬಲಿತ ಶಿಯಾ ಸಂಘಟನೆಗಳು ಕೂಡ ಇದೀಗ ತಮ್ಮ ಭವಿಷ್ಯದ ಬಗ್ಗೆ ಅನುಮಾನಿಸುತ್ತಿವೆ. ಇರಾನಿನ ವೈಜ್ಞಾನಿಕ ಮತ್ತು ತಂತ್ರಜ್ಞಾನದ ತಜ್ಞ ಸಮುದಾಯ ಕೂಡ ದೊಡ್ಡ ಪ್ರಮಾಣದಲ್ಲಿ ನಾಶವಾಗಿದೆ. ಇದು ಮರು ನಿರ್ಮಾಣದ ಪ್ರಯತ್ನಗಳಿಗೆ ದೊಡ್ಡ ಅಡಚಣೆ. ದಶಕಗಳಿಂದ ಸಾವಿರಾರು ಕೋಟಿ ಹಣ ಹೂಡಿಕೆಯೊಂದಿಗೆ ನಿರ್ಮಿತವಾಗಿದ್ದ ಪ್ರಭಾವ ಜಾಲಗಳು ಕೇವಲ ಕೆಲವು ದಿನಗಳಲ್ಲಿ ಧ್ವಂಸವಾಗಿವೆ. ಇದು ಕೇವಲ ಒಂದು ಸೈನಿಕ ಹಿನ್ನಡೆ ಅಲ್ಲ, ಇರಾನಿನ ಒಳಗಿನ ಮತ್ತು ಹೊರಗಿನ ಶಕ್ತಿ ಪ್ರದರ್ಶನ ಸಾಮರ್ಥ್ಯಕ್ಕೂ ಭಾರೀ ಹೊಡೆತ.
ಆರ್ಥಿಕ ಪರಿಸ್ಥಿತಿ ಈಗ ಗತಿಸ್ಥಿತಿಗೆ ತಲುಪಿರುವಂತಿದೆ. ವರ್ಷಗಳ ನಿರ್ಬಂಧಗಳು ಮತ್ತು ದುರ್ನಿಯೋಜನೆಯ ಕಾರಣದಿಂದಲೇ ಈಗಾಗಲೇ ಸಂಕಷ್ಟದಲ್ಲಿದ್ದಿರುವ ಇರಾನಿನ ಆರ್ಥಿಕತೆ ಇತ್ತೀಚಿನ ಹಾನಿಗಳ ನಂತರ ಸಂಪೂರ್ಣ ಪತನದ ಹಾದಿಯಲ್ಲಿ ಇದೆ. ತೈಲ ಸೌಕರ್ಯಗಳು, ಕಾರ್ಖಾನೆಗಳು, ಸಾರಿಗೆ ಜಾಲ ಎಲ್ಲ ಹಾನಿಗೊಳಗಾಗಿವೆ. ಮೂಲಭೂತ ವಸ್ತುಗಳ ಕೊರತೆ ಉಂಟಾಗಿ ದರದ ಏರಿಕೆ ಅತಿವೇಗದಿಂದ ಸಂಭವಿಸಿದೆ. ಕರೆನ್ಸಿಯ ಮೌಲ್ಯ ಹೀನಾಯಗೊಂಡಿದೆ. ಜನರ ಜೀವನದ ಜಮಾವಾರು ಕ್ಷಣಾರ್ಧದಲ್ಲಿ ಕಣ್ಮರೆಯಾಗಿದೆ. ನಿರುದ್ಯೋಗ ಜ್ವರದಿಂದ ವ್ಯಾಪಾರ ವ್ಯವಹಾರಗಳು ಬಂದ್ ಆಗುತ್ತಿರುವುದು. ಈ ಆರ್ಥಿಕ ಕುಸಿತದಿಂದ ಸರ್ಕಾರ ಮತ್ತು ನಾಗರಿಕರ ನಡುವೆ ಇದ್ದ ಬಾಳಿಕೆ ಒಪ್ಪಂದವೇ ಸಂಪೂರ್ಣ ಮುರಿದು ಹೋಗಿದೆ. ಒಂದು ಕಾಲದಲ್ಲಿ ಜನರು ಸ್ಥಿರತೆಗಾಗಿ ತಮ್ಮ ಸ್ವಾತಂತ್ರ್ಯಗಳನ್ನು ಬಲಿಯಾಗಿ ಒಪ್ಪಿಕೊಂಡಿದ್ದರೆ, ಈಗ ಅವರಿಗೆ ಅದೇ ಸ್ಥಿರತೆ ಕೂಡ ಇಲ್ಲ. ವಿದ್ಯುತ್, ಶುದ್ಧ ನೀರು ಅಥವಾ ಕೆಲವು ಪ್ರದೇಶಗಳಲ್ಲಿ ಅಪ್ಪಟ ಆಹಾರವೂ ದೊರಕದೇ ಹೋದಂತಾಗಿದೆ. ಸರ್ಕಾರದ ನೀತಿಯ ನ್ಯಾಯತೆಯಾದ ಧ್ವನಿ ಸಂಪೂರ್ಣವಾಗಿ ಕುಸಿದಿದೆ. ಇತ್ತೀಚಿನ ಕಾಲದ ಕಾರಾಗೃಹ ಮುಕ್ತತೆಗಳು, ಮಾಸ್ ಪ್ರಿಸನ್ ಬ್ರೇಕ್ಸ್ ಇದರ ಮತ್ತೊಂದು ಉದಾಹರಣೆ. ಸುಮಾರು ಒಂದು ಐನೂರ ಮಂದಿಯನ್ನು ಒಳಗೊಂಡಿರುವ ಕೈದಿಗಳು, ರಾಜಕೀಯ ಕೈದಿಗಳ ಸಹಿತ ತೀವ್ರ ಹಾನಿಗೊಳಗಾದ ಕಾರಾಗೃಹಗಳಿಂದ ಪರಾರಿಯಾದರೂ ಸರ್ಕಾರ ಅವರನ್ನು ಮರಳಿ ಸೆರೆಹಾಕಲು ಪ್ರಾಮಾಣಿಕ ಪ್ರಯತ್ನ ಮಾಡಿಲ್ಲ. ಇಂತಹ ಭದ್ರತಾ ವಿಫಲತೆಗಳು ಸಾಮಾನ್ಯವಾಗಿ ಪ್ರಚೋದಿತ ಸಮಾಜ ಕುಸಿತಕ್ಕೆ ಮುನ್ನದ ಲಕ್ಷಣಗಳಾಗಿರುತ್ತವೆ. ಒಂದು ಸಾವಿರ ಒಂಬೈನೂರ ಎಪ್ಪತ್ತೊಂಬತ್ತರ ಶಾಹ್ ಪತನದ ಸಂದರ್ಭದಲ್ಲಿ ಕೂಡ ಇದೇ ರೀತಿಯ ಘಟನೆಗಳು ನಡೆದಿದ್ದವು. ಇವುಗಳಿಗೆ ಸೇರ್ಪಡೆಯಾಗಿ ಡಿಜಿಟಲ್ ಯುಗವು ಹೊಸ ಆಯಾಮವನ್ನು ತಂದಿದೆ. ಒಂದು ಸಾವಿರ ಒಂಬೈನೂರ ಎಪ್ಪತ್ತೊಂಬತ್ತರ ರೆವಲ್ಯೂಷನ್ ಸಮಯದಲ್ಲಿ ಸರ್ಕಾರ ಮಾಧ್ಯಮ ನಿಯಂತ್ರಣವನ್ನು ನಡೆಸಿದರೆ, ಇಂದು ಅಂತರ್ಜಾಲ, ಉಪಗ್ರಹ ದೂರದರ್ಶನ ಮತ್ತು ಸಾಮಾಜಿಕ ಮಾಧ್ಯಮಗಳ ಮೂಲಕ ಜನರು ವಿಶ್ವದ ಇತರ ಭಾಗಗಳ ಜೀವನವನ್ನು ಹೋಲಿಸುತ್ತಿದ್ದಾರೆ, ತಮ್ಮ ನಾಯಕತ್ವದ ಬಡತನವನ್ನು ಬಹಿರಂಗವಾಗಿ ನೋಡುತ್ತಿದ್ದಾರೆ ಮತ್ತು ಆನ್ಲೈನ್ನಲ್ಲಿ ಸಂಘಟಿತರಾಗುತ್ತಿದ್ದಾರೆ. ಇದೇ ಕಾರಣಕ್ಕಾಗಿ ಸರ್ಕಾರ ಅಂತರ್ಜಾಲವನ್ನು ಕಡಿತಗೊಳಿಸುವ ಪ್ರಯತ್ನ ಮಾಡುತ್ತಿದೆ. ಆದರೆ ಪ್ರತಿಯೊಂದು ಇಂಟರ್ನೆಟ್ ಶಟ್ಡೌನ್ ಜನರಲ್ಲಿ ಇನ್ನಷ್ಟು ಕೋಪ ಹುಟ್ಟಿಸುತ್ತದೆ. ಯುವ ಜನತೆ, ಮುಖ್ಯವಾಗಿ ಒಂದು ಸಾವಿರ ಒಂಬೈನೂರ ಎಪ್ಪತ್ತೊಂಬತ್ತು ಕ್ರಾಂತಿಯ ಕನಸುಗಳನ್ನು ಅನುಭವಿಸದ ಪೀಳಿಗೆ, ಈಗ ಆಡಳಿತದ ವಿಫಲತೆಗಳನ್ನು ಮಾತ್ರ ನೋಡುತ್ತಿವೆ. ಈ ತಲೆಮಾರಿಗೆ ದಮನದ ಭಯವೇ ಇಲ್ಲ. ಐತಿಹಾಸಿಕ ದೃಷ್ಟಿಯಿಂದ ಅಧಿಕಾರಶಾಹಿ ಸರ್ಕಾರಗಳು ತೀವ್ರ ಆರ್ಥಿಕ ವಿಫಲತೆ, ಸೈನಿಕ ಅತಿರೇಕ ಮತ್ತು ಶಾಸಕ ವರ್ಗದ ಒಗ್ಗಟ್ಟಿನ ಭಂಗದ ವೇಳೆ ಹೆಚ್ಚು ದುರ್ಬಲವಾಗುತ್ತವೆ. ಈ ಮೂರು ಪರಿಸ್ಥಿತಿಗಳು ಈಗ ಇರಾನಿನಲ್ಲಿ ಸ್ಪಷ್ಟವಾಗಿ ಇರುವವು. ಸರ್ಕಾರದ ಸಾಂದರ್ಭಿಕ ಶಕ್ತಿಯು ಕುಸಿಯುತ್ತಿದೆ, ಜನಸಾಮಾನ್ಯರಲ್ಲಿ ವಿರೋಧ ಹೆಚ್ಚುತ್ತಿದೆ ಮತ್ತು ಭದ್ರತಾ ಯಂತ್ರವೂ ಕೆಡುತ್ತಿದೆ. ಈಗ ಸಾಧ್ಯವಾದ ಪರಿಸ್ಥಿತಿಗಳು ಭಾರೀ ಜನ ಪ್ರತಿಭಟನೆಗಳಿಂದ ಆಕಸ್ಮಿಕ ಶಕ್ತಿ ಪರಿವರ್ತನೆ, ಐಆರ್ಜಿಸಿ ಚಟುವಟಿಕೆಗಳಿಂದ ಕಚೇರಿ ಸಂಬಂಧಿತ ಆಡಳಿತಕ್ಕೆ ಸೇನಾ ತಿರುವು, ರಾಷ್ಟ್ರದ ವಿವಿಧ ಜಾತಿ ರೇಖೆಗಳ ಆಧಾರದಲ್ಲಿ ವಿಭಜನೆ, ಬಾಹ್ಯ ಹಸ್ತಕ್ಷೇಪದಿಂದ ತ್ವರಿತ ಕುಸಿತ. ಆದರೆ ಶಾಂತಿಯುತ ಬದಲಾವಣೆಯ ಆಯ್ಕೆ ಇಲ್ಲ ಎಂಬುದು ಎಲ್ಲಕ್ಕಿಂತ ಅಪಾಯಕಾರಿ ಅಂಶ. ಸರ್ಕಾರ ಎಲ್ಲಾ ಮಾದರಿಯ ಸಮತೋಲನದ ರಾಜಕೀಯ ವಿರುದ್ಧ ಸಂಪೂರ್ಣ ಹಿಂಸಾತ್ಮಕವಾಗಿ ನಡೆದು ಎಲ್ಲಾ ಮಾರ್ಗಗಳನ್ನು ಮುಚ್ಚಿಹಾಕಿದೆ.
ಈ ಪರಿಸ್ಥಿತಿಯಲ್ಲಿ ಬದಲಾವಣೆ ಸಂಭವಿಸಿದರೆ ಅದು ಕ್ರಾಂತಿಕಾರಿ ಸ್ವರೂಪದ್ದೇ ಇರಲಿದೆ. ಇರಾನಿನ ಜನತೆ ತಮ್ಮ ಭವಿಷ್ಯದ ಹಕ್ಕಿಗಾಗಿ ಹೋರಾಡುತ್ತಿದ್ದಾರೆ. ಹಸಿವು, ನೀರಿಲ್ಲದಿಕೆ, ವಿದ್ಯುತ್ ಕಡಿತ, ಹಣದ ನಾಶ ಎಲ್ಲ ಜೀವನದ ಪ್ರತಿದಿನದ ಸಂಕಷ್ಟಗಳಾದರೆ ಜನರಲ್ಲಿ ಅನಿವಾರ್ಯವಾಗಿ ಆಕ್ರೋಶ ಜಾಗೃತವಾಗುತ್ತಿದೆ. ಈ ಆಂತರಿಕ ಉಲ್ಲಾಸದ ಹೊರತು ಪ್ರದೇಶೀಯ ಪರಿಣಾಮಗಳು ಅಪಾರ. ಇರಾನ್ ಕುಸಿದರೆ ಸಿರಿಯಾ, ಹಿಜ್ಬುಲ್ಲಾ ಮುಂತಾದ ಗುಂಪುಗಳು ಸಹ ಕುಸಿಯಬಹುದು. ಸೌದಿ ಅರೇಬಿಯಾ ಅಥವಾ ಟರ್ಕಿ ಹೋಲಿದ ಪ್ರಾದೇಶಿಕ ಶಕ್ತಿಗಳು ಈ ಶೂನ್ಯವನ್ನು ಬಳಸಿಕೊಳ್ಳಬಹುದು. ಅಂತಿಮವಾಗಿ ಈ ಘಟನಾವಳಿಗಳು ಇರಾನ್ ಮಾತ್ರವಲ್ಲ, ಸಂಪೂರ್ಣ ಮಧ್ಯಪೂರ್ವದ ಭೂರಾಜಕೀಯ ನಕ್ಷೆಯನ್ನು ಮರುಬರೆಯುವ ಸಾಧ್ಯತೆ ಹೊಂದಿವೆ. ಮುಂದಿನ ತಿಂಗಳುಗಳು ನಿರ್ಧಾರಾತ್ಮಕವಾಗಿರಬಹುದು. ಮುಂದಿನ ವಿಡಿಯೋದಲ್ಲಿ ನಾನು ಹಳೆಯ ಆಡಳಿತದ ನಂತರದ ಇರಾನ್ ಹೇಗಿರಬಹುದು ಮತ್ತು ಜಾಗತಿಕ ಶಕ್ತಿಗಳು ಹೇಗೆ ಪ್ರತಿಕ್ರಿಯಿಸಬಹುದು ಎಂಬುದರ ಕುರಿತು ಚರ್ಚೆ ಮಾಡುತ್ತೇನೆ. ಇದುವರೆಗೂ ಹಿಂಸೆಗೆ ಒಳಗಾದ ಜನತೆಗೆ ಶಾಂತಿ ಮತ್ತು ಸ್ವಾತಂತ್ರ್ಯದ ಭವಿಷ್ಯಕ್ಕಾಗಿ ಆಶಿಸುವುದು ಮಾತ್ರ ನಮ್ಮ ಕೈಯಲ್ಲಿದೆ. ಮತ್ತು ಮೂಲಭೂತ ಸೇವೆಗಳ ಕೊರತೆಯಿಂದಾಗಿ ಹೇಗೆ ಅಧಿಕಾರ ಶಾಸನಗಳು ಪತನಗೊಳ್ಳುತ್ತವೆ ಎಂಬ ಐತಿಹಾಸಿಕ ಮಾದರಿಗಳನ್ನು ಗಮನಿಸಿ ವಿಶ್ಲೇಷಿಸಬೇಕಾಗುತ್ತದೆ.